ನನಗೆ ಗೊತ್ತಿರೋ ಪ್ರಕಾರ ಔಷಧಿ ಹೊಡಿದೆ ಬೆಳೆಯುವಂಥದ್ದು ಒಂದು ಬೆಳೆ ಇದೆ. ಔಷಧಿ ನಮ್ಮ ಹಳ್ಳಿ ಕಡೆ ಹೊಡೆದಿಲ್ಲ, ಹೊಡೆದಿರೋದು ನೋಡಿಲ್ಲ, ಹೊಡೆಯೋದು ಇಲ್ಲ ಅಂದ್ಕೊಂಡಿರ್ತೀನಿ. ಆದರೆ ಉಪ್ಪು ಹಾಕಿರ್ತಾರೆ. ಉಪ್ಪು ಅಂದರೆ ಕೆಲವು ಕಡೆ ಗೊಬ್ಬರ ಅಂತಾರೆ, ಕೆಲವು ಕಡೆ ಉಪ್ಪು ಅಂತಾರೆ. ಸದ್ಯಕ್ಕೆ ಹೆಂಗೋ ನೀರನ್ನೇನೆ ಹಿಡ್ದು ಮಡಗಿರೋದಕ್ಕೆ ಟ್ಯಾಂಕಿಲಿ ಈಗ ಒಂದು 5 ಕ್ಯಾನ್ಗೆ ಆಗುವಷ್ಟು ನೀರವೆ. ಇಲ್ಲಾಂದಿದ್ರೆ ನೀರನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಹೊತ್ಕೊಬರ್ಬೇಕಾಯ್ತು. ಸಿಕ್ಕಾಪಟ್ಟೆ ಚೊಟ್ರು ಬಂದ್ಬಿಡ್ತವೆ. ಅದು ಹೆಂಗೆ, ಮೊದಲೆಲ್ಲ ಈ ದಡಿ ಇಲ್ಲ, ದಾರ ಇಲ್ಲ, ಹಿಂಗೆಲ್ಲ. ಈಗ ದಡಿ ತಂತಿ ಎಲ್ಲ ಹಾಕಿ ನ್ಯಾತ್ ಹಾಕಿದ್ರು ಕೂಡ ಚೊಟ್ರು ಕಾಯಿಗಳು. ಆಮೇಕೆ ಏನಾರ ಒಂದು ಅರ್ಶಿನ ಕೆಲೆ ಕಾಣ್ತಾ ಅದಕ್ಕೊಂಥರ ಔಷಧಿ, ಇನ್ನೇನಾರ ಊಜಿ ಪಾಜಿಯ ಅದಕ್ಕೊಂಥರ ಔಷಧಿ, ಆಮೇಕೆ ಕಾಯಿ ಸೈನಿಂಗ್ ಬರೋಕ್ಕೆ ಅದಕ್ಕೊಂಥರ ಔಷಧಿ, ಗಿಡ ಚೆನ್ನಾಗಿ ಕುಡಿ ಬರೋಕ್ಕೆ ಅದಕ್ಕೊಂಥರ ಔಷಧಿ. ರೇಟು ಚೆನ್ನಾಗಿ ನಡೀತಾ ಇದ್ರೆ ಎಲ್ಲ ಥರ ಔಷಧಿನೂ ತಂದು ಹೊಡಿಬೋದು. ಇಲ್ಲ ಅಂತ ಅಂದರೆ ನಾವು ಹಾಕಿರೋ ಬಂಡವಾಳನೂ ಎತ್ತಕೈಕಿಲ್ಲ. ಆಳನ್ ಕೂಲಿ ಹೆಂಗೆ ಕೆಂಪಣ್ಣ ಅಂತೆಲ್ಲ ಕಮೆಂಟ್ ಬಂದವೆ. ಆಳನ್ ಕೂಲಿ ಬಂದು 400 ರೂಪಾಯಿ. ಬೆಳಗ್ಗೆ ಟೈಮು ಊಟ, ಮಾಮೂಲಿ ಕಾಫಿ ಟೀ ಒಂದೆರಡು ಸಲ ಮಧ್ಯಾಹ್ನ ಟೈಮು. ಆಮೇಲೆ ಇದು ಒಂದು 10 ಕ್ವಿಂಟಲು 1 ಟನ್ನೇ ಆಯಿತು ಅನ್ಕೋ, 1 ಟನ್ನಲ್ಲಿ ಒಂದಿಷ್ಟು ಅಂತ ಕಳೀತಾರೆ. ಆಮೇಲೆ ಒಂದು ಕ್ರೇಟ್ಗೆ ಇಷ್ಟು ಅಂತ, ಏಕೆ ಅಂತಂದರೆ ಅದು ಪಟ್ಟಿ ಬಂದಮೇಲೆ ನಿಮಗೆ ಪೂರ್ತಿ ತಿಳಿಸ್ಕೊಡ್ತೀನಿ ಒಂದು ಕ್ರೇಟ್ಗೆ ಎಷ್ಟು ದುಡ್ಡು ಅಂತ. ಈ ಮೈಸೂರಿಗೆ ಹೋದ್ಸಲಿ ಹಾಕಿದ್ದು 6 ಕ್ವಿಂಟಲು ಬಂದಿರೋದು ಈ ಸಲ. ಕ್ರೇಟ್ಗೆ ಎಷ್ಟು ಕಳೆದವ್ರೆ, ಆಮೇಲೆ ಎಷ್ಟು ಕೆ ಜಿಗೆ ಎಷ್ಟು ಕಳೆದವ್ರೆ ಅಂತ ಇನ್ನೂ ಲೆಕ್ಕ ಗೊತ್ತಿಲ್ಲ. ಅದು ಪೂರ್ತಿ ತಿಳಿಸ್ತೀನಿ ನಿಮಗೆ ಎಷ್ಟಾಗೈತೆ ಅಂತ ಅಂದ್ಬಿಟ್ಟು. ಒಟ್ನಲ್ಲಿ ಈಗ 6 ಕ್ವಿಂಟಲು ಅಂತಂದರೆ ಈಗಿನ ರೇಟಲ್ಲಿ ಪೈರು ನಾವು ಬೀಜ ತಂದು ಏನು ನರ್ಸರಿಲಿ ಉಯಿಸಿ ಆ ಬೀಜದ ದುಡ್ಡು, ಪೈರಿನ ದುಡ್ಡು ಎತ್ತಿರ್ಬೋದು ಅನ್ಕೋತೀನಿ ಈ ಸಲ ನಾನು. ಉಪ್ಪು ಹಾಕಲಿಲ್ಲ ಅಂತಂದರೆ ಯಾವ ಬೆಳೆನೂ ಬರೀಕಿಲ್ಲ. ಔಷಧಿ, ರಾಗಿಗೆ ಔಷಧಿ ಹೊಡಿಬೇಕು, ರಾಗಿಗೆ ಔಷಧಿ ಹೊಡಿಬೇಕು. ಜೋನಿ ಜೋನಿ ಕಪ್ಪು ಜೋನಿ ಎತ್ಕೊಬಿಡ್ತದೆ. ಇಲ್ಲ ಅಂತಂದರೆ ರಾಗಿನೇ ಬರಲ್ಲ. ಉಪ್ಪ ಎಸಿಲಿಲ್ಲ ಅಂತಂದರೆ ರಾಗಿ ಆಗಲಿ ಭತ್ತ ಆಗಲಿ ಬರೋದೇ ಇಲ್ಲ. ಭತ್ತಕ್ಕೆ ಕಮ್ಮಿ ಅಂದರೆ ಸಣ್ಣ ಭತ್ತಕ್ಕೆಯ ಒಟ್ಲಿಗೊಂದ್ಸಲ ಹೊಡಿಬೇಕು. ಆಮೇಕೆ ಒಂದು 3 ಸಲ ತೆನೆ ಇನ್ನೇನು ಮೋತೆ ಬರ್ತದೆ ಅನ್ನುವಾಗ ಹೊಡಿಬೇಕು. ಈ ಥರ ಅದಕ್ಕೂ ಕೂಡ ಔಷಧಿ ಹೊಡಿಲೇಬೇಕು. ಉಪ್ಪಂತೂ ಎರುತ್ತಾ ಇರಬೇಕು. ಉಪ್ಪ ಎರುತ್ತಷ್ಟು ಚೆನ್ನಾಗಿ ಒಳ್ಳೆ ಕಪ್ಪಗೆ ತಿರುಗ್ತದೆ. ಇವತ್ತು ಕೆಮಿಕಲ್ ಔಷಧಿ ಸ್ಪ್ರೇ ಮಾಡದೆ ಯಾವ ಬೆಳೆನೂ ಬೆಳೆಯೋಕ್ಕೆ ಚಾನ್ಸೇ ಇಲ್ಲ, ಹಂಗಾಗ್ಬಿಟ್ಟದೆ. ಈ ಮನುಷ್ಯರು ಕೆಲವೊಂದು ಹ್ಯಾಬಿಟ್ಸ್ಗೆ ಯಾವ ಥರ ಅಡಿಕ್ಟ್ ಆಗೋಗಿರ್ತಾರೋ ಬಿಡೋಕ್ಕಾಗಲ್ವ, ಅದೇ ಥರ ಬೆಳೆಗಳುವೆ. ನಾವು ಈ ಔಷಧಿ ಸ್ಪ್ರೇ ಮಾಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಬರೀಕಿಲ್ಲ. ಅಲ್ಜೋಳಕ್ಕೆ ಹೊಡಿಬೇಕು, ಅಲ್ಜೋಳಕ್ಕೆ ಹೊಡಿಬೇಕು. ಅದರಲ್ಲಿ ಯಾವುದಪ್ಪ ಅಂತಂದರೆ ಔಷಧಿ ಹೊಡಿದೇ ಇರುವಂಥದ್ದು, ಔಷಧಿ ಹೊಡಿದೇ ಬೆಳೀತಾ ಇರುವಂಥದ್ದು ಅಂತಂದರೆ ಹುಳ್ಳಿಕಾಳು. ನಿಮ್ಮ ಕಡೆ ಏನಂತ ಕೆಲವು ಕಡೆ ಕರೀತಾರ ಗೊತ್ತಿಲ್ಲ, ಹುಳ್ಳಿಕಾಳು, ಹುರುಳಿಕಾಳು ಅಂತ ಅನ್ಬೋದೇನೋ. ಕುದುರೆ ಅಂತೀವಿ ನಾವು, ಕುದುರೆ ಸಾರು, ಕುದುರೆ ಸಾರು ಅಂತೀವಿ. ಆ ಹುಳ್ಳಿ ಕಾಳಿಗೆ ಮಾತ್ರ ಔಷಧಿ ಸ್ಪ್ರೇ ಮಾಡಲ್ಲ, ಇನ್ನು ಮಿಕ್ಕದಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡ್ತಾರೆ. ಅದಕ್ಕೂ ಕೂಡ ಉಪ್ಪು ಹಾಕ್ತಾರೆ.
ಅದಕ್ಕೂ ಕೂಡ ಲೈಟಾಗಿ ಯೂರಿಯಾ ಎರಚ್ತಾರೆ. ಬಿತ್ತೋ ಮೂಮೆಂಟ್ಸಲ್ಲಿ ಯೂರಿಯಾ ಎರಚ್ತಾರೆ.
ಕಷ್ಟಪಡೋರೆಲ್ಲ ಶ್ರೀಮಂತರಾಗ್ತಾರಾ? ಚಾನ್ಸೇ ಇಲ್ಲ. ಕಷ್ಟಪಡೋರೆಲ್ಲ ಶ್ರೀಮಂತರಾಗುವಂಗಿದ್ದಿದ್ರೆ ಹಳ್ಳಿಗಳಲ್ಲಿ ಹಂಚಿನ ಮನೆ ಒಂದು ಇರ್ತಿರ್ಲಿಲ್ಲ. ಕೈ ಹಂಚು ಮನೆ ಆಗಲಿ, ಮಂಗಳೂರು ಹಂಚು ಮನೆ ಆಗಲಿ, ಎಲ್ಲ ಏನು ನಾವು ಸಿಟಿಗಳ ನೋಡ್ತೀವೋ ಹೋದಾಗ ಸಿಟಿ ಸಿಟಿ ಥರ ಇರೋದು. ಹಂಗೆ ಕಷ್ಟಪಡೋರೆಲ್ಲ ಶ್ರೀಮಂತರಾಗೋ ಥರ ಇದ್ದಿದ್ರೆ ಅವೆಲ್ಲ ಬರೀ ಸುಳ್ಳು. 500 1000ನ ಸಂಪಾದನೆ ಮಾಡ್ತಾನೆ ಒಂದು ದಿನಕ್ಕೆ ಕಷ್ಟಪಟ್ಟು. ಈಗ ಹೊಲ್ತವು ಪ್ರತಿಯೊಬ್ಬರು ಈಗ ಕೂಲಿ ಮಾಡೋಕೆ ಬರೋರು ಕೂಡ ಇಂಥ ಉರಿಯೋ ಬಿಸಿಲಲ್ಲಿ ಕಷ್ಟಪಡ್ತಾರೆ. ಅವ್ರಿಗೆ ಸಿಗೋದೆಷ್ಟು? 500 ಅಂದ್ಕೊಳ್ಳಿ, 1000 ಅಂದ್ಕೊಳ್ಳಿ. 1000 ಈ ಸರ್ಕಾರದ ನಿಬಂಧನೆಗಳು, MRPಗಳು ಏನಿರುತ್ತೋ, ಒಂದು ಗ್ಯಾಸ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ತರೋ ಬೇಳೆ ಪಾಳೆ ಅವ್ರದ್ದೇ ಆದ ಒಂದು MRP ಏನು ಫಿಕ್ಸ್ ಮಾಡಿರ್ತಾರೋ ಅಲ್ಲಿಗೆ ನಾವು ಮಾಡುವಂಥ ಸಂಪಾದನೆ ಅಲ್ಲಿಗೆ ಖಾಲಿ ಆಗುತ್ತೆ. ಇವತ್ತೇನಪ್ಪ ಅಂತಂದರೆ ಏನಿದ್ರು 5,000, 10,000, 15,000, 20,000 ಪರ್ ಡೇ, ಇಲ್ಲ ತಿಂಗ್ಳಿಗೆ 50,000, 1 ಲಕ್ಷ ಯಾರು ಸಂಪಾದನೆ ಮಾಡ್ತಾರೋ ಅಂಥವ್ರು ಮಾತ್ರ ಶ್ರೀಮಂತರಾಗೋಕ್ಕೆ ಸಾಧ್ಯ. ಕಷ್ಟಪಟ್ಟರೆಲ್ಲ ಶ್ರೀಮಂತರಾಗೋಕ್ಕಾಗಲ್ಲ. ಎಲ್ಲ ಇವತ್ತು ಬಿಸ್ನೆಸ್ಸು, ಮೈಂಡು ಉಪಯೋಗಿಸ್ತಾರೆ. ಏನು ಹೊಲ ಮನೆ ಇಲ್ಲದೆ ಇರೋರು ಕೂಡ, ಹೊಲ ಮನೆ ಇಲ್ಲದೆ ಇರೋರು ಕೂಡ ಯಾವುದೋ ಒಂದು ನೌಕರಿ ತಗೊಂಡು ಶ್ರೀಮಂತರಾಗ್ತಾರೆ, ನೌಕರಿ ತಗೊಂಡು. ಅದೇ ಹೊಲ ಮನೆ ಇದ್ದು ಕೆಲವರು ಹೊಲ ಮನೆಯೇ ಬಿಟ್ಬಿಟ್ಟು ಸಿಟಿ ಕಡೆ ಹೊಂಟೋಯ್ತಾರೆ. ಎಲ್ಲೋ ಅಲ್ಲಿ ಒಂದು ಯಾವುದೋ ಗಾರ್ಮೆಂಟ್ಸ್ ಆಗಿರ್ಬೋದು, ಮತ್ತೊಂದು ಎಲ್ಲೋ ಒಂದು ಸೆಕ್ಯೂರಿಟಿ ಕೆಲಸ ಆಗಿರ್ಬೋದು, ಇಲ್ಲ ಈ ಮತ್ತೊಂದು ಯಾವುದೋ ಒಂದು ಕೆಲಸ ಆಗಿರ್ಬೋದು, ಈ ಥರ ಮಾಡ್ಕೊಂಡಿರ್ತಾರೆ. ಯಾಕೆಂತಂದರೆ ಇಲ್ಲಿ ಗೊತ್ತು, ಏಕೆಂತಂದರೆ ಇಲ್ಲಿ ಕೆಲವರು ಒಂದು ಐಡಿಯಾದಲ್ಲಿ ಬಂಡವಾಳ ಬಿಸ್ನೆಸ್ ಮಾಡ್ತಾರೆ. ಇಷ್ಟೆಲ್ಲ ಬಂಡವಾಳ ಹಾಕಿದ್ರೆ ಇಷ್ಟು ಲಾಭ ಮಾಡ್ಬೋದು ಅಂತ. ಇಲ್ಲಿ ಎತ್ತುತ್ತೀನಿ ಅನ್ನೋ ನಂಬಿಕೆನೇ ಇರಲ್ಲ, ಎತ್ತುತ್ತೀನಿ ಅನ್ನೋ ನಂಬಿಕೆನೇ ಇರಲ್ಲ. ಇಲ್ಲೇನಿದ್ರು ಬರೀ ಡೆಡ್ ಅಮೌಂಟ್ ಥರ ಇನ್ವೆಸ್ಟ್ಮೆಂಟ್ ಮಾಡಬೇಕಷ್ಟೇ. ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಒಳ್ಳೆ ರೇಟ್ ಸಿಕ್ತಾ ಒಳ್ಳೆ ದುಡ್ಡಾಯ್ತದೆ, ರೇಟ್ ಸಿಗ್ನಿಲ್ವ ಹಾಕಿರೋ ಬಂಡವಾಳ ಎಕ್ಕುಟ್ಟೋಗುತ್ತೆ.